23 ಕೋಟಿ ಬೆಲೆ ಬಾಳುವ ಸರ್ಕಾರಿ ಒತ್ತುವರಿ ಜಾಗ ತೆರವು ಮಾಡಿದ ಡೈನಾಮಿಕ್ ಅಧಿಕಾರಿ ಅತ್ತಿಬೆಲೆ ಉಪ ತಹಸೀಲ್ದಾರ್ ನವೀನ್ ಕುಮಾರ್. ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮದಲ್ಲಿ ಸರ್ಕಾರಿ ಓಣಿ ಜಾಗ ಸರ್ವೆ ಮಾಡುವ ವೇಳೆ ಒತ್ತುವರಿದಾರರು ಹಾಗೂ ಕಂದಾಯ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆದು ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಬಳ್ಳೂರು ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಸರ್ಕಾರಿ ಓಣಿ ಜಾಗವನ್ನ ಕೆಲವರು ಬಲಿಷ್ಠರು ಒತ್ತುವರಿ ಮಾಡಿಕೊಂಡು ಮನೆಗಳನ್ನು ಕಟ್ಟಿಕೊಂಡಿದ್ದರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಅತ್ತಿಬೆಲೆಯ ಉಪ ತಹಸೀಲ್ದಾರ್ ನವೀನ್ ಕುಮಾರ್ ರವರ ನೇತೃತ್ವದಲ್ಲಿ ಇಂದು ಸರ್ಕಾರಿ ಸರ್ವೆ ಕಾರ್ಯ ನಡೆಸಲಾಯಿತು. ಆದರೆ ಸರ್ವೆ ಮಾಡುವ ಸಮಯದಲ್ಲಿ ಅಧಿಕಾರಿಗಳು ಹಾಗೂ ಒತ್ತುವರಿದಾರರ ನಡುವೆ ಕೆಲ ಮಾತಿನ ಚಕಮಕಿ ನಡೆದು ಸ್ಥಳದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಬಳಿಕ ಒತ್ತಡದ ನಡುವೆಯೂ ಕಂದಾಯ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿದ್ದ ಸುಮಾರು ಸರ್ಕಾರಿ ಬೆಲೆಯಲ್ಲಿ 25 ಕೋಟಿ ಬೆಲೆ ಬಾಳುವ ಜಾಗವನ್ನ ಗುರುತಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ನಡುವೆ ಸರ್ವೆ ನಂಬರ್ 136ರಲ್ಲಿ 35 ಗುಂಟೆ ಸರ್ಕಾರಿ ಗುಂಡುತೋಪು ಜಾಗ ಒತ್ತುವರಿ ತೆರವು ಮಾಡಿ ಸರ್ಕಾರದ ವಶಕ್ಕೆ ಪಡೆಯಲಾಯಿತು. ಇನ್ನು ಜೊತೆಗೆ 3 ಎಕರೆ 19 ಗುಂಟೆ ಸರ್ಕಾರಿ ಓಣಿ ಜಾಗವನ್ನು ಗುರುತಿಸಿ ಮಾರ್ಕಿಂಗ್ ಮಾಡಲಾಗಿದೆ ಎಂದು ಅತ್ತಿಬೆಲೆ ಉಪ ತಹಸೀಲ್ದಾರ್ ನವೀನ್ ಕುಮಾರ್ ರವರು ಮಾಧ್ಯಮದೊಂದಿಗೆ ಮಾಹಿತಿ ನೀಡಿದ್ದಾರೆ.
ಮರ ಹಂಗೆ ಇರಲಿ ಆಯ್ತಾ? ಈ ಕಲ್ಲಲ್ಲಿ ನೀವು ಅಲ್ಲಿ ಶಿಫ್ಟ್ ಮಾಡ್ಕೊಳ್ಳಿ ಅಷ್ಟೇ. ಆ ಪಸ್ತು ಕೀಳಕ್ ಹೋಗ್ಬೇಡಿ, ಆಯ್ತಾ? ಅವರು ಸರ್ವೆ ಮಾಡಿಸಿದ್ಮೇಲೆ ಕಿತ್ತಾಕಿ. ಸರಿಯಪ್ಪ? ಆಯ್ತಾ? ಅಲ್ಲೊಂದು ಹಳ್ಳ ಹೊಡಿ, ಒಂದು ಬಕೆಟ್ ಹೊಡೆದ್ಬಿಡಿ ಕೆಳಗಡೆ. ಮರ ಅಧ್ಯಕ್ಷರೇ, ಎಲ್ಲವ್ರು ಅಧ್ಯಕ್ಷರು?
ಸರ್ ಹೇಳಿ ಸರ್.
ಏನಿದು
ಇಲ್ಲ, ಅದು ಇಲ್ಲ ಅಂತ ಹೇಳ್ತಾರೆ PDO ಗಮನ.
ಇದೆ ಅಂತ ನಾನು ತೋರಿಸಿದ್ರೆ ನಾನೆಲ್ಲ ಕ್ಯಾನ್ಸಲ್ ಮಾಡಿ.
22 ಜನ ಸಿಗಲ್ಲ ಸರ್. ನಾಳೆ ಕರ್ಸ್ತೀವಿ ಸರ್.
ಕರ್ಸಿ ಸರ್, ಮೆಜಾರಿಟಿ ಕರ್ಸಿ.
One day sir, one day.
ಇಲ್ಲ, ಮೆಜಾರಿಟಿ ಕರ್ಸಿ, ಇವತ್ತು ಮಾಡಿಸಿ, ಇವತ್ತು ಮಾಡಿಸಿ, ಕರ್ಸಿ.
ಆಯ್ತು ಸರ್, ಆಯ್ತು ಸರ್.
ನೀವು ಕರ್ಸಿದ್ರೆ ಮುಂದಕ್ಕೆ ಹೋಗ್ತೀನಿ, ನಾನೆಲ್ಲ ಹೋಗಲ್ಲ.
ಇಲ್ಲ, ಕರ್ಸ್ತೀವಿ.
ಕರ್ಸಿ ಇವಾಗ, ಕರ್ಸಿ, 22 ಜನ ಕರ್ಸಿ, ಎಲ್ಲರೂ ಕರ್ಸಿ, ಮೆಜಾರಿಟಿ ಮಾಡಿ.
ಇಲ್ಲೇ ಇದೀವಿ ಸರ್, 7-8 ಜನ ಇದೀವಿ,
ಯಾವ PDO ಮಾಡಿದಾರೆ ಅವ್ರ ಹೆಸರು ಕೊಡಿ, FIR ಮಾಡ್ತೀನಿ.
7-8 ಜನ ಇದೀವಿ.
ಕೊಡಿ, ಇಲ್ಲೇ ಕೊಡಿ. ಮುಂದಕ್ಕೆ ಹೋಗಲ್ಲ ನಾವು ಯಾರು ಸರ್ವೆನ.
ಇವ್ರು ಬಂದು 4 ಇಯರ್ಸ್ ಅಷ್ಟೇ ಆಗಿರೋದು
ಈ ಮನೆ ಫುಲ್ ಎಲ್ಲ ತೆಗಿಬೇಕಿದು.
ಇವರು ಸರ್ 70 ವರ್ಷ ಕರ್ನಾಟಕ.
ಯಾರಪ್ಪ? ಯಾವ ಈ ಮನೆನೇನಪ್ಪ? ಈ ಮನೆನಾ?
ಅಲ್ಲ ಅಲ್ಲ, ಪಕ್ಕದಲ್ಲಿ ನಮ್ಮದು ಮನೆ ಎಲ್ಲ ಪಕ್ಕದಲ್ಲಿ ಖಾಲಿ ಜಾಗ.
ಎಲ್ಲಿದೆ ಮನೆ ನಿಮ್ದಲ್ಲಿ? ಖಾಲಿ ಜಾಗಕ್ಕೆಲ್ಲ ಇಲ್ಲ. ಎಲ್ಲಿ ಟ್ರೆಂಚ್?
ಪಂಚಾಯತ್ ಅವರು ಇನ್ನಾರು
ಸರ್. 2000 ಅಲ್ಲಿ ಕೊಟ್ಟಿರೋದು.
57ನೇ HP register.
hello, Register ಬರಲ್ಲಪ್ಪ, ರಿಜಿಸ್ಟ್ರ್ ಬರಲ್ಲ ಇದಕ್ಕೆ.
ಹಾಂ
ರಿಜಿಸ್ಟ್ರು ತಪ್ಪಾಗಿದೆ. ನಿಮ್ಗೆ ಯಾರು ಮಾಡ್ಕೊಟ್ರೋ ಅವ್ರ ಮೇಲೆ ಹೋಗಿ ನೀನು ಸೀಲ್ ಕೊಟ್ಟರು ಕೇಸ್ ಹಾಕೊಳ್ಳಿ, ಬರಲ್ಲ.
ಕೇಸ್ ಹಾಕೊಡ್ರಿ ಅಷ್ಟೇ.
ಇದು ಪಂಚಾಯತಿಯವ್ರು ಕೊಟ್ಟಿರೋದು.
ಹಾಂ, ಇದು ತಪ್ಪೇನಾ?
ತಗೊಳಪ್ಪ, ಇದು ಇಟ್ಕೊಳ್ಳಪ್ಪ. ಇದು ಯಾವುದು?
ಸ್ಟಾರ್ ಸೈನ್ ಹಾಕಿರೋ ತಪ್ಪೇನಾ?
ಇದು ಏನಂತ ಸೈನ್ ಹಾಕೋರೆ?
ಏನು
ಓದಿ. ನೀವೇನು ಓದಪ್ಪ, ನಾನು ಓದಿದ್ದೀನಿ.
ನಾನು ಓದಕ್ಕೆ ಬರಲ್ಲ ಸರ್.
ನಾನು ಓದಕ್ ಬರಲ್ಲಪ್ಪ, ನಾನು ಇನ್ನೂ ಅನ್ಪಡು. ತಗೊಳಪ್ಪ. ಜಮೀನ್ ನಿಮ್ದು ಅಂತ ಬರ್ದವರಾ?
ಕಂದಾಯ ಅದು
ಜಮೀನ್ ನಿಮ್ದು ಅಂತ ಬರ್ದವರ ಇಲ್ಲ ತಾನೇ?
ಇದು
ಸರ್ಕಾರಿ ಓಣಿ ಅಂತ ಬರ್ದಿರೋದು. ತಗೊಳ್ಳಿ, ಇಟ್ಕೊಳ್ಳಿ.
ಅಳತೆ ಮಾಡಿ ಹಾಕವ್ರೆ.
ಅಳತೆ ಮಾಡಿ ಹಾಕಿರೋದಕ್ಕೆ ನಾನು ಅಳತೆ ಮಾಡಿ ಬಿಟ್ಟಿದ್ರೆ ನಿಮ್ದು ಇನ್ನೆಷ್ಟು ಬರುತ್ತೋ ಅಷ್ಟು ಇಟ್ಕೊಳ್ಳಿ ನೀವು. ನೀವು ಅಳತೆ ಮಾಡಿರೋದು ಬಿಟ್ಟು ನಿಮ್ಮ ಜಾಗ ನೀವು ಇಟ್ಕೊಳ್ಳಿ, ನನ್ನ ಜಾಗ ನಾನು ಇಕ್ಕೊಂತೀನಿ. ನಾನು ನಿಮ್ಮ ಜಾಗ ಕೇಳ್ತಾ ಇಲ್ಲಪ್ಪ. ಸರ್ಕಾರಿ ಓಣಿ ನಂದು ಎಷ್ಟಿದೆ ಅಷ್ಟು ಜಾಗ ಹಾಕತೀನಿ. 9 11 ಇಮಿಡಿಯೇಟ್. ಮೊನ್ನೆ ಸುತ್ತಲೇ ಹಾಕಿದ್ಯಲ್ಲ, ಸುತ್ತಲೇ ಹಾಕೊಂಡು FIR ಮಾಡಾಕು. ಮಾಡ್ಕೊಳ್ಳಿ ಅವರು, PDO ಅವರು ಅನ್ಭವಿಸ್ಕೊಂತಾರೆ. ನಡಿ, ಕರ್ಸಿ ಕರ್ಸಿ, ಎಲ್ಲಾರು ಕರ್ಸಿ, ಬಾಡಿ ಕರ್ಸಿ.
ಯಾರು ಫೋನ್ ಮಾಡ್ತಾ ಇದ್ದೀವಿ?
ಇಲ್ಲಿ ಮಾಡ್ಬೇಕು. ಮಾಡಂಗಿಲ್ಲ ಮಾಡಿ, ಇಲ್ಲ ಅಂದ್ರೆ ಬೇಡ, ಹೋಗಲ್ಲ.
ಇಲ್ಲ ಇಲ್ಲ, ಮಾಡ್ತೀವಿ.
ಎಲ್ಲ ಇದ್ದಾರೆ, ಎಲ್ಲ ಇದ್ದಾರೆ, ಇದ್ದಾರೆ ಎಲ್ಲರೂ.
ಕರ್ಸಿ ಕರ್ಸಿ, ಕರ್ಸಿದ್ರೆ ಮಾಡ್ತೀನಿ, ಇಲ್ಲ ಮಾಡಲ್ಲ.
ಅಲ್ಲ ಸರ್, ಎಲ್ಲ ಇದ್ದಾರೆ.
ಕರ್ಸಿ, ಕ್ಯಾನ್ಸಲೇಷನ್ ಮಾಡಿಸಿ, ರೆಸಲ್ಯೂಷನ್ ಮಾಡಿ, ಸೈನ್ ಹಾಕಿ.
ಊಟ ಮಾಡ್ಬಿಡಿ ಸರ್. ಹಾ, ನಡ್ರಿ.
ಆಯ್ತು, ನಡಿ. ಸೇರ್ಸಿ FIR ಮಾಡ್ಬಿಡ್ತೀನಿ. ಏ, JCB ತರ್ತೀನಿ ಒಂದು. ಅಲ್ಲಿ ಎಲ್ರಿ ಯಾರು PDO? ಸಾಮಾನಿ ಸರ್, ಇನ್ನೊಂದು JCB. ನಾನು ಬೆಳಗ್ಗೆನೆ ಅಲ್ಲ ಮೂರು ತರ್ಸ್ರಿ ಅಂತ. ನೀರ್ ಟ್ಯಾಂಕರ್ ಓಡಿಸ್ತಾ ಇರೋದು ಅದು ನಿಮ್ದೇನಮ್ಮ? ನೀರ್ ಟ್ಯಾಂಕು ಸೇರ್ಸ್ ಮಾಡು ಅದನ್ನು. ಏ ನಾಡಪ್ಪ, ಅದು ಸೇರ್ಸ್ ಮಾಡು. ಸಾಹೇಬ್ರೆ, ಇದೊಂದು ಫೋಟೋ ಮಾಡ್ಕೊಳ್ಳಿ. ಇದೆಲ್ಲ ವಿಡಿಯೋ ಮಾಡಿ ಹಾಕಿ. ಇದೆಲ್ಲ ಮಾಡ್ತಾರೆ ಇಲ್ಲಿ. ಈಗ ಸೇರ್ಸ್ ಮಾಡಿದ್ದೀನಿ.
ಏ ಹಂಗಲ್ಲ, ನಮ್ ಸಾಬ್ ಅಲ್ವಾ, ಅದಕ್ಕೆ ಏನು ತಪ್ಪಿದ್ರೆ ನಾವು ಬುದ್ಧಿ ಹೇಳೋಣ.
ಕರೆಂಟ್ ತಗೊಂಬಂದು ಕಟ್ ಮಾಡಿಸಿ. ಗುಡಿಗಳು ಹಾಕಂಗಿಲ್ಲ ಸ್ಮಶಾನ, ಅದಕ್ಕೆ ಅಂತ ಬಿಟ್ಟು ಆಯ್ತು. ಈಗ ಅದನ್ನೇ ನಾವು ಇವಾಗ ಕಲ್ಕಿತ್ತಿ ಅಲ್ಲಿ ಹಾಕೊಡಕ್ಕೆ ಪ್ರಾವಿಷನ್ ಮಾಡ್ಕೊಡ್ತೀನಿ, ವೆಯ್ಟ್ ಮಾಡಿ. ಹಾಕಪ್ಪ, ಇಲ್ಲಿಗೇನಪ್ಪ? ಅದನ್ನ ಗುಣಿ ಕೀಳಲ್ಲ, ಗುಣಿ ಹಂಗೆ ಇರುತ್ತೆ, ಗುಣಿ ಎಲ್ಲ ಹಂಗೆ ಇರುತ್ತೆ, ಅದು ಇದು ಮಾಡಲ್ಲ. ಪೂಜೆ ಮಾಡೋ ದಿವಸ ಪರ್ಮಿಷನ್ ತಗೋಬೇಕಷ್ಟೇ. ನೀವು ಗೇಟ್ ಇಕ್ಕಿದ್ರೆ ಆಯ್ತು, ಅದು ಮಾರ್ಕ್ ಮಾಡ್ಕೊಳ್ಳಿ.
ಖಾತಾ ನಂಬರು ಖಾತಾ ಆಗಿರುತ್ತ, ಖಾತಾ ಆಗಿರೋಂಥದ್ದು.
1 second.
ಹಾಂ, ಹೇಳಿ.
144 111 ನಿಮ್ಮ ಅಂಕಲ್ ಆ ಬುಕ್ ಪ್ರಕಾರ ಆ ಜಾಗ ನಮ್ದೇನಿದೆ
ಇನ್ನೊಂದು ಸ್ವಲ್ಪ, ಇನ್ನೊಂದು 3 ಅಡಿ ಹಂಗೆ ಹೋಗ್ಬಿಟ್ಟು 3 ಅಡಿ ಹಿಂಗೋಗಿ 3 ಅಡಿ ಹಿಂಗೆ ಮೇಕು. ಹಾ, 3 ಅಡಿ ಮುಂದಕ್ಕೆ ಹೋಗಿ ಫಸ್ಟು.
ಕಾಂಪೌಂಡ್
ಅಲ್ಲ, ನಿಮ್ ಜಾಗ, ನಮ್ ಜಾಗ ಇದೆಯಾ?
ಜಾಗ ತೋರಿಸಿ.
ಡಾಕ್ಯುಮೆಂಟ್ ತೋರಿಸಿ, ಡಾಕ್ಯುಮೆಂಟ್ ತಗೊಳ್ಳಿ. ನಿಮ್ದು ಜಾಗ ತೋರಿಸಿ ಬನ್ನಿ ನೀವು.
ಹಾ, ಅಲ್ಲಾಕಿ ಸರ್.
ಆ ಇದನ್ನ ಕಟ್ ಮಾಡಕ್ಕೆ ಹೇಳಿ, ಆ ಇದನ್ನ
ಖಾತಾ ಎಕ್ಸ್ಟ್ರಾಕ್ಟ್ ಬುಕ್ ತಗೊಂಡ್ ಬನ್ನಿ. ಏನಿದೆ ನೋಡಿ ಫಸ್ಟ್.
ಎತ್ತಿಗೆಗಳು ಕಟ್ ಮಾಡಕ್ಕೆ ಹೇಳಿ, ಕಟ್ ಮಾಡಕ್ಕೆ ಹೇಳಿ. ಅದನ್ನು ಕಮರ್ಷಿಯಲ್ಗೆ ಏನು ಕೊಟ್ಟಿದ್ದಾನೆ
ಅಣ್ಣ, ಅಷ್ಟ್ರಲ್ಲಿ ಅಮುಕ್ಬೇಡ.
ಕಟ್ ಮಾಡಕ್ಕೆ ಹೇಳಿ.
ಇದು ನಮ್ಮನೆ, ನಮಗೂ
9 10 ಕೊಟ್ಟಿರೋದೆಲ್ಲ ಅವ್ರ ಹತ್ರ ಮಾಡ್ಕೊಳ್ಳಿ. ನೋಡ್ರಿ, ರೆಸೊಲ್ಯೂಷನ್ ಇವತ್ತು ಆಗಬೇಕು. ಇವತ್ತಾದರೆ ನಾನು ಮುಂದೆ ಮಾಡ್ತೀನಿ, ಇಲ್ಲ ಮಾಡಲ್ಲ. ಯಾಕಂದ್ರೆ ನೀವು 11 9 and 10 ಕೊಟ್ಟಿರೋದು ದೊಡ್ಡ ರಾಮಾಯಣ ಮಾಡಿ.
ಸರ್, ನನಗೆ ಗೊತ್ತಿಲ್ದೇನೆ ಹಿಂದೆ ಯಾವುದೋ ಕಾಲದಲ್ಲಿ
ಸರ್ ಕೇಳಿ ಸರ್, ಸರ್
ಸರ್,
ಆಗಿರೋ
ಒಂದ್ ನಿಮಿಷ ಸತೀಶ್,
ಇವತ್ತು ಬಂದಿರೋಂಥದ್ದಲ್ಲ. ದಯವಿಟ್ಟು ಸರ್, ನಾವ್ ಹೇಳೋದು
ಇವತ್ತಿನ ಇನ್ನೂ ಯಾವುದೋ
ವೈಯಕ್ತಿಕವಾಗಿ ನನ್ನ ಹೆಸರು ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇಲ್ಲ. ನಾನು ಒಂದು ಪೋಸ್ಟಲ್ಲಿ ಇದ್ದೀನಿ, ಆ ಪೋಸ್ಟ್ ಕೆಲಸ ನೀವಲ್ಲದೆ ನಮ್ಗೆ ಅಣ್ತಂದಿರು ಯಾರು ಇರ್ತಾರೋ ಅವ್ರು ಕೂತು ಕೊಟ್ಟಿದ್ದಾರೆ. ಅದನ್ನ ಮಾಡ್ಬೇಕಾದ್ರೆ ಪ್ರೊಸೀಜರ್ ಇವಾಗ ಕಾನೂನಲ್ಲಿದೆ, ಅದನ್ನ ಮಾಡಿ, ಅಷ್ಟು ಮಾಡ್ಕೊಂಡು ಅವ್ರವ್ರ ಜಾಗ ಅವ್ರವ್ರಿಗೆ ತೋರಿಸ್ಕೊಡಿ, ಮುಗಿದೈತೆ.
ಮಾಡೋಣ, ಅದು ಮಾಡ್ತೀವಿ. ಆಯ್ತು ಆಯ್ತು.
ಬೇರೆ ಮಾತು ಬೇಡ. ಈಗ ಯಾರ್ದೋ ನೋಡಪ್ಪ, ಮನೆಗಳು ಯಾರ್ದೋ ನಮ್ಗೆ ಬೇಡ.
ಈಗ ನಿಮ್ಮ ಪ್ರೋಸೆಸ್ ಏನದ ನೀವು ಮುಗಿಸ್ಬಿಡಿ ಸರ್, ಆಮೇಲೆ ನನ್ನ ಪ್ರೋಸೆಸ್ ಏನದ ನಾವು ಆಮೇಲೆ ನಾವು ಮಾಡ್ಕೊಂತೀವಿ.
ನನ್ನ ಪ್ರೊಸೀಜರ್ ನಾನು ಮಾಡ್ಕೊಡ್ತೀನಿ, ಆಯ್ತು. ನಾನು ಅದೇ ಮಾರ್ಕ್ ಮಾಡ್ಕೊಡ್ತಾ ಇದ್ದೀನಿ, ಮಾಡಿಸ್ತೀನಿ.
ಅಲ್ಲ, ನಿಮ್ ಪ್ರೋಸೆಸ್ ಅಂದ್ರೆ ಏನು, ಇವ್ರ ಪ್ರೋಸೆಸ್ ನಮ್ಗೆ ಗೊತ್ತಾಗಿಲ್ಲ.
ಅಂದರೆ ನಂದು ಬೇರೆ, ನನ್ನ ಪ್ರೋಸೆಸ್ ಇಷ್ಟೇ, ನನಗೆ ನನ್ನ ಪ್ರೋಸೆಸ್ಸು ಇಷ್ಟೇ.
ನಮ್ಮ ಪ್ರೋಸೆಸ್ ನಮಗೆ ಆಸ್ ಎ ಪಬ್ಲಿಕ್ ಆಗಿ ನಮಗೆ ಗೊತ್ತಾಗಬೇಕು ಅನ್ನೋಂಥದ್ದು.
ಈಗ ಏನಿದೆ ಮಾರ್ಕ್ ಮಾಡ್ಕೊಡ್ತೀನಿ.
ಸರಿ.
911 ಯಾವುದಿದೆ ಅದನ್ನೆಲ್ಲ ಅವ್ರ ಕ್ರಮ ಕೈಗೊಳ್ಬೇಕು, ನನಗೂ ಅದಕ್ಕೆ ಸಂಬಂಧ ಇಲ್ಲ. 911 ಇದ್ರೂ ನಾನು ಹೊಡೆದಾಕ್ಬೇಕು ಅಂದ್ರೆ ನನಗಿದೆ, ಬಟ್ ಮನೆ ಹೊಡಿಯೋಕ್ಕಾಗಲ್ಲ. ಇವ್ರು 911 ಕೊಟ್ಟಿರೋದು, ಬಟ್ ಅವ್ರು ಮಾಡ್ಕೊಂಡು, ಇವ್ರು 911 ಇವತ್ತೇ ಕ್ಯಾನ್ಸಲ್ ಮಾಡ್ತಾರೆ, ನಾಳೆ ಕ್ಯಾನ್ಸಲ್ ಮಾಡ್ತಾರೆ, ತಿಂಗಳು ಬಿಟ್ಟು ಮಾಡ್ತಾರೆ, ಅದು ಅವ್ರು ಬಿಟ್ಟಿತ್ತು. ಬಟ್ ನಾನು ರಿಪೋರ್ಟ್ ಹಾಕ್ಬೇಕಾದ್ರೆ ಹಾಕಿ ಕೋರ್ಟ್ ಕಳಿಸ್ತೀನಿ. ಈಗ ಒಂದು ನಿನ್ನೆ ಮೊನ್ನೆ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಇವ್ರ ಮೇಲೆ FIR ಮಾಡೋದು. 911 ಕೊಟ್ಟಿಲ್ಲ, ಕೊಟ್ಟಿಲ್ಲ ಅಂದರೆ ಬಿಡ್ತೀನಿ, ಕೊಟ್ಟಿದ್ರೆ ಬರ್ತೀನಿ ಅಷ್ಟೇ.
ಅಲ್ಲ, ಕೊಟ್ಟಿದ್ರೆ
ಕಾಮಿನ್ ಕೋರ್ಟ್ ಅದನ್ನ ಅವ್ರು ಮಾಡಲಿ.
ದಾಖಲೆ ಏನೋ ಒಂದು ದಾಖಲೆ ಇರ್ಬೇಕಲ್ವಾ? ಸುಮ್ನೆ ಕೊಡಿರ್ತಾರ ಅವರು?
ಆಯ್ತಪ್ಪ ಇದು.
ಸುಮ್ನೆ ಕೊಡೋದಕ್ಕಾಗಲ್ಲ.
ಹಾ,
ಬಂದ ಈಚೆಗೆ
ಅಲ್ಲಿ ಯಾರು ಕಲ್ಲು?
ಕಲ್ಯಾರಪ್ಪ
ಕಂಬಿ ಹೊಡಿತು ನಾವು ಬಿಡ್ರಿ.
ಎಲ್ಲಾರು ತೆಗೆದ್ರೆಲ್ಲ ನಾನು ಎಲ್ಲರಿಗೂ ಹೇಳ್ತೀನಿ, ಎಲ್ಲರಿಗೂ ಮಾಡೋದು ನಿನಗೆ ಬೇಡ, ಅದಕ್ಕೆ ನೀನು ಕೇಳ್ತಾ ಇರೋದು. ಈಗ ಅವ್ರ ಪ್ರೊಸೀಜರ್ ನಿನಗೆ ಬೇಡ ಮನೆ. ಒಂದ್ ನಿಮಿಷ ಕೇಳಪ್ಪ ಇಲ್ಲಿ, ಅವ್ರ ಪ್ರೊಸೀಜರ್ ನಿನಗೆ ಬೇಡ. ಅವ್ರ ಪ್ರೊಸೀಜರ್ ಮಾಡಿದ್ರೆ ನೀನು ಇಲ್ಲಿ ನಿಂತ್ಕೊಳ್ಳಲ್ಲ, ನಾನು ಇಲ್ಲ ಇರೋಲ್ಲ, ಆಯ್ತಾ? ಈಗ ಎಲ್ಲಿಗೆ ಬರುತ್ತೆ? ಇಲ್ಲಿಗೆ ಬರುತ್ತೆ. ಇದನ್ನ ತೆಗಿಬೇಕು ಅಷ್ಟೇ. ನಿನಗೆ ಏನ್ ಟೈಮ್ ಬೇಕೋ PDO ಹತ್ರ ತಗೊಂಡು ಆ ಟೈಮಲ್ಲಿ ತೆಗೆದಾಕಿ ಅಷ್ಟೇ.
211 ಮಾಡ್ಸ್ಕೊಬಂದು ಆಮೇಲೆ ನನ್ನ ಹತ್ರ ಬರ್ರಿ.
ಏ ನಿನ್ನ ನಾನು ಕೇಳಂಗಿಲ್ಲ, ನಡಿಯಪ್ಪ.
ನೀನು ನಾನು ಕೇಳಂಗಿಲ್ಲಲ್ಲ.
ಏ ನೀನ್ ಜಾಸ್ತಿ ಮಾತಾಡ್ಬೇಡ, ಅರ್ಥ ಆಯ್ತಾ?
ಏನ್ ಜಾಸ್ತಿ ಮಾತಾಡ್ಬೇಡಿ, ಇರೋದೇ ಮಾತಾಡ್ತಾ ಇರೋದು.
ನೀನ್ ಮಾಡ್ತಾ ಇರೋದ ಇದು ಫ್ರಾಡ್ ಕೆಲಸ, ಅದು ಮಾಡ್ತಾ ಇನ್ನ ನಿದ್ದೆ ಬೇಡ, ನೀನು ಫ್ರಾಡ್ ಕೆಲಸ ಆದ್ರೆ ನೀನ್ ಮಾಡ್ಕೋ.
ಏನು ಏನು ಯಾರೋ ಮಾಡ್ತಾ ಇರೋದು? ಎಷ್ಟು ಓಕೆ ಬಾ, ಎಲ್ಲ ಕೆಲಸ ಬರೋಗ್ರಿ.
ಅವ್ರು ತಿಂತಾರೆ, ನೀನು ತಿಂತೀಯ ಹಂಗಾದ್ರೆ.
ನಾನು ಯಾಕೆ ತಿನ್ಬೇಕು? ಬಂದು ನನ್ಗೆ ಯಾಕೆ FIR ಮಾಡ್ತೀಯ?
ಮತ್ತೆ ನೀನ್ ಅವ್ರು ಮಾಡ್ತಾ ಇದೆಯಲ್ಲ ಈಗ, ಅವ್ರು ಹೇಳಿದ್ದೀನಿ ಮಾಡ್ತಿದ್ಯಲ್ಲ.
ಹೋಗಿ ಎಷ್ಟು ಮೇಲೆ FIR ಮಾಡ್ಸೋ.
ಏಯ್, ಸರ್ಕಾರಿ ಅಡ್ಡಿ ಕೆಲ್ಸಕ್ಕೆ ಬಂದ ಯಾಕೆ ಹೇಳ್ತೀನಿ ನನ್ನ ಮೇಲೆ?
ಹಾಕ್ರಿ ಹೋಗ್ರಿ. ಏನ್ ನೀನ್ ಕಿತ್ತಾಡಿದ ತಕ್ಷಣ ಹಂಗೆ ಮುಚ್ಕೊಂಡೋಗ್ಬೇಕೇನು?
ಏ ನಡಿಯ, ಗೊತ್ತಿರೋದ್ ನಿಂದೆ ಮಾಡ, ಆಯ್ತಾ?
ಏನ್ ನೀನ್ ಮಾತಾಡೋದು?
ಮಾತಾಡ್ಬೇಡ್ರಿ, ಅವ್ನು ಮಾತಾಡಕ್ ಬರಲ್ಲ, ಅವ್ನಿಗೆ ಹೆಂಗ್ ರೆಸ್ಪಾಂಡ್ ಅಂತ ನೋಡೋಣ.
ಪಬ್ಲಿಕ್ ಹೆಂಗ್ ಮರ್ಯಾದೆ ಕೊಟ್ಟು ಮಾತಾಡೋ ಗೊತ್ತಿಲ್ಲ ನಿನ್ಗೆ. ನಾನು ಹಂಗೆ ಮಾತಾಡೋದು, ಅವ್ನು ಇವ್ನು ಅನ್ನೋದು ಬೇಡ.
ಏ ಕರ್ಸ್ರಿ ಹೇಳ್ತೀನಿ.
ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ರಿ.
ಕಾನೂನು ಚೌಕಟ್ಟಲ್ಲಿ ಮಾತಾಡು.
ನೀವು ಅಧಿಕಾರಿ ಆಗಿದ್ರೆ ನಾನೇನ್ ಮಾಡ್ಬೇಕು?
ಹೇಳ್ತೇನು ಮತ್ತೆ ಹೇಳ್ತಾ ಇದೆಯಲ್ಲ ನೀನು,
ಮಾತಾಡಿ
ಈಗ ಎಷ್ಟು ಎಲ್ಲರ ಮೇಲೆ FIR ಮಾಡ್ಸ್ರಿ, ಮಾಡ್ಸ್ರಿ ಫಸ್ಟ್.
FIR ಮಾಡ್ಸೋದು ನನ್ಗೆ ಗೊತ್ತಿದೆ ಬಿಡ್ರಿ, ನಾನು ಮಾಡಿಸ್ತಾ ಇದೀನಲ್ಲ.
ಹೇಳ, ಸ್ವಲ್ಪ ನಿಧಾನವಾಗಿ
ಏ ಕೇಳ,
ಏನ್ ಆವಾಗಿಂದ ಕಿರ್ಚಾಡ್ತಾ ಇದ್ದೀರಾ?
ಹೇಳಿ ಸರ್.
ಹಾಕ್ಬೇಕು FIR ಹಾಕ್ಬೇಕು.
ಏನ್ ಕಿರ್ಚಾಡ್ತೀರಿ ಇಷ್ಟೊತ್ತು?
ಮಾಡ್ರಿ.
ಅದು ಯಾವಾಗ
ಏನ್ ನೀನ್ ಅಧಿಕಾರ ಅಂತ ಮರ್ಯಾದೆ ಕೊಟ್ಟು ಅಷ್ಟೊಂದು ಕಿರ್ಚಾಡೋಗ್ತೀಯಾ?
ನಿಧಾನವಾಗಿ
ಅವ್ರ ಮುಂದೆ ಹೇಳ್ತಾ ಇದ್ದಾನೆ, ಅವ್ರ ಮುಂದೆ ಹೇಳ್ತಾ ಇದ್ದಾನೆ,
ಅಧಿಕಾರ ಮರ್ಯಾದೆ ಕೊಟ್ಟು ಅಷ್ಟು ಮೇಲೆ ಹೋಗ್ತಾ ಇದ್ದೀರಾ?
FIR ಮಾಡ್ಬೇಕಂದ್ರೆ ಎಲ್ಲಾರು ಆಗಲ್ಲ.
ಮುಂದೆ ಒಂಥರ ಅವ್ರ ಮುಂದೆ ಒಂಥರ ಮಾತಾಡ್ಬೇಡಿ. ಮುಂದೆ ಒಬ್ಬರ ಒಂದೊಂಥರ ಮಾತಾಡ್ಬೇಡಿ.
ಅಲ್ವಾ?
ಈಗ ಪೇಷನ್ಸ್ ಆಗಿರಿ ನೀವು
ಮಾತಾಡ್ತಾನೆ ಯಾಕೆ ಮಾತಾಡ್ತಾನೆ?
ಪೇಷನ್ಸ್ ಆಗಿ ಮಾತಾಡಿ,
ಅಧಿಕಾರಿಗಳು, ಸ್ವಲ್ಪ ಪೇಷನ್ಸ್ ಆಗಿರಿ.
ಮೈಂಡು ಇವ್ರ ಮುಂದೆ ಒಂಥರ ಅವ್ರ ಮುಂದೆ ಒಂಥರ ಮಾತಾಡ್ಬೇಡಿ ಅಂತ ನಾವು
ಪೇಷನ್ಸ್ ಆಗಿ ಮಾತಾಡಿ.
ಕಿರಣ್,
ಹೇಳ್ತಿರೋದು.
ಒಂದು ರೌಂಡ್ ಫಸ್ಟ್ ಬಂದ್ಬಿಡ್ರಿ, ಒಂದೇ ಒಂದು ರೌಂಡ್, ಒಂದೇ ಒಂದು ರೌಂಡ್ ಫಸ್ಟ್ ಬನ್ನಿ ಸರ್.
ಕಿರಣ್, ಸ್ವಲ್ಪ ಬಿಡಮ್ಮ, ಸ್ವಲ್ಪ ಬಿಡಮ್ಮ. ಹಲೋ ಅಣ್ಣ, ಅಣ್ಣ, ಒಂದ್ ನಿಮಿಷ ಸುಮ್ಮನೆ ಬಿಡಿ, ಸ್ವಲ್ಪ ಸುಮ್ಮನೆ ಇರಿ.
ಎಲ್ಲಾರ್ದು ಎಲ್ಲಾರ್ದು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ.
ಜಮೀನ್ ನಿಂಗಾನು ಇಷ್ಟೇ ಮಾತಾಡ್ತಾ ಹೊಂಟಿದೆ. ಏನ್ ಪಬ್ಲಿಕ್ ಅನ್ ಮರ್ಯಾದೆ ಅಂತ?
ಅಣ್ಣ, ಅಣ್ಣ, ಒಂದ್ ನಿಮಿಷ
ನಾನು
వీళ్ళు ಅಧಿಕಾರಿ
ಮರ್ಯಾದೆ ಇಲ್ಲ ಅಂದ್ರೆ
ಅಣ್ಣ, ನೋಡಿ ಅಣ್ಣ,
ಆಫೀಸರ್ ಮರ್ಯಾದೆ ಅಲ್ವಾ?
ನಿಮ್ಗೆ?
ಅಣ್ಣ, ಈಗ ಒಂದ್ ನಿಮಿಷ ಹೇಳ,
ಸತೀಶ್,
ನಾವು ಕಟ್ಟೋ ಟ್ಯಾಕ್ಸ್ ಇಂದಾನೆ ನೀವು ಸಂಬಳ ತಗೊಂತ ಇರೋದು ಅಲ್ಲಿ.
ನಾನೊಂದ್ ಮಾತು ಹೇಳ.
ಸುಮ್ ಸುಮ್ನೆ ಬರೋದಿಲ್ಲ ಅಲ್ಲಿ.
ಏನ್ ಸುಮ್ನೆ ಆವಾಗಿಂದ ಮೇಲೆ ಮೇಲೆ ಬಿದ್ದು ಬರ್ತಾ ಇದ್ದೀರಾ?
ಆಯ್ತಮ್ಮ.
ಮರ್ಯಾದೆ ಕೊಟ್ಟು ಮಾತಾಡಿ, ಪಬ್ಲಿಕ್
ನಾನು ಮಾತಾಡ್ತೀರಾ ಇಲ್ಲ ಮಾಡ್ಲಾ ಬೇರೆ?
ಅಣ್ಣ,
ಮರ್ಯಾದೆ ಕೊಟ್ಟು ಮಾತಾಡಿ.
ನಾನು ಬೇರೆ ಕೆಲಸ ಮಾಡ್ಬೇಕಂದ್ರೆ ಸೈಲೆಂಟ್
ಅಣ್ಣ, ನಡೀರಣ್ಣ ನೀವು. ಆಯ್ತು, ನಡಿ ಅಣ್ಣ ನೀವು. ನಡಿ
ನೀವ್ ಹೆಂಗ್ ಮರ್ಯಾದೆ
ಆಗಿರೋ.
ಉಂಡಮ್ಮ
ಕೊಡ್ತೀರೋ ನಾವು ಹಂಗೆ ಮರ್ಯಾದೆ ಕೊಡೋದು.
ನಾನು ಹೇಳ್ತಾ ಇದ್ದೀನಿ,
ಅಣ್ಣ, ಅಣ್ಣ, ಒಂದ್ ನಿಮಿಷ.
ನೀವು ಮರ್ಯಾದೆ ಕೊಟ್ಟಿಲ್ಲ ಯಾವ ಮರ್ಯಾದೆ ಕೊಡೋದೇನಿಲ್ಲ ಇಲ್ಲಿ.
ಅಲ್ಲಿ ನಾನೇ ಬಿಟ್ಟು ಬಂದಿದ್ದೀನಿ ಈಗ. ಏನಂತೇಳಿ ಬೆಳೆ ಕಿತ್ಕೊಂಡವ್ರು ಮುಟ್ಬೇಡ್ರಿ ಅಂತ ಹೇಳಿ ಬಂದಿದ್ದೀನಿ. ಇಲ್ಲಿ ಬಂದು ಇಷ್ಟು ಮಾತಾಡ್ತಾ ಇರೋದು.
ಏನ್ ನಾವು ಇಟ್ಕೋಬೇಕು ಇಟ್ಕೋಬೇಕು చేపిస్తాను అని ఇప్పుడు అదే మాట మాట్లాడారు.
ಈಗ ಮಾತಾಡೋದು ಬೇಡ ಅಂತ ಹೇಳು. ನೀನ್ ಮಾತಾಡ್ಬೇಡ, ನಾನು ಬೇರೆನೆ ಮಾಡ್ತೀನಿ. ಸರಿ ಅಮ್ಮ.
టోటల్ ఎన్ని ఇటుక ఫ్యాక్టరీలు ఉండవో అందరి
ಇಲ್ಲಪ್ಪ,
ಅಣ್ಣ, ಆ ತರ ಇರುವಂತದ್ದು ಎಲ್ಲದ್ರ ಮೇಲೆ ಮಾಡಿಸಿ ಬಿಡಿ
ಮೇಲೆ FIR కట్టి.
ನಿನ್ ಮನೆ ಮಾಡಿಲ್ಲ ನಾನು, ನಿನ್ ಮನೆಗೆ ಮಾಡಿಲ್ಲ,
ಅಣ್ಣ. ಬನ್ನಿ ಅಣ್ಣ ನೀವು.
ನಾನೇನ್ ಹೇಳ್ತಾ ಇದ್ದೀನಿ ನಿಧಾನದ ಕೇಳ್ರಿ.
ನಿನ್ ಮನೆಗೆ ಮಾಡಿಲ್ಲಪ್ಪ ನಾನು, ನಿನ್ ಬಾಕ್ಸಿಗೆ ಮಾಡಿಲ್ಲ, ನೀನ್ ಇಟ್ಕೊಳಮ್ಮ ಅಂತ ಹೇಳ್ದೆ.
ನಾನೇನ್ ಹೇಳ್ತಾ ಇದ್ದೀನಿ ನಿಧಾನದ ಕೇಳ್ರಿ. ಟೋಟಲ್ ಎಷ್ಟು ಇಟ್ಕೆ ಫ್ಯಾಕ್ಟ್ರಿ ಇದೆಯೋ ಎಲ್ಲಾದ್ರ ಮೇಲೂ FIR ಮಾಡಿಸಿ, ಎಲ್ಲ ಕರೆಂಟ್ ಕಟ್ ಮಾಡಿಸ್ರಿ.
ನನ್ನ ಕಣ್ಣಿಗೆ ಯಾವ್ದು ಕಾಣಿಸ್ತಾ ಇತ್ತು ಕೇಳಪ್ಪ, ಏ ಕೇಳಪ್ಪ, ಇಲ್ಲಿ ನನ್ನ ಕಣ್ಣಿಗೆ ಯಾವ್ದು ಕಾಣಿಸ್ತಾ ಇದೆ ಅದು ಮಾಡಿಸ್ತಾ ಇದ್ದೀನಿ.
ಬರ್ರಿ ಗಾಡಿ ಗಾಡಿ ಬರ್ರಿ.
ನಾನು ಕಾಣಿಸ್ತೀನಿ, ನಾನು ಮಾಡ್ತಾ ಇದೀನಿ ಬಾ, ನನ್ನ ಹಿಂದೆ ಬಾ,
ಅರ್ಜಿ ಕೊಡಲೇ, ದಾಖಲಾತಿ ಅರ್ಜಿ ಕೊಡ ನೀನು.
ನಿಮ್ಮಿಂದ ಎಲ್ಲ ನಾನು ತೋರಿಸ್ತೀನಿ ಬರ್ರಿ ಇವಾಗ.
ನೀನ್ ಬಾಪ, ನೀನ್ ಕೆಲಸ ಮಾಡ್ತೀನಿ ಮಾಡು.
ಏ ಅರ್ಜಿ ಕೊಡ ನೀನು.
ಯಾಕೆ ನನ್ ಮಾತ್ರ ಕಣ್ಣು ಕಾಣಿಸ್ತಾ? ಇಲ್ಲಿ ಬಳ್ಳೂರಲ್ಲಿ ಇಟ್ಕೆ ಫ್ಯಾಕ್ಟ್ರಿಗಳಿಲ್ವಾ?
ಏ ಅರ್ಜಿ ಕೊಡ ನೀನು. ಏ ನೀನ್ ಜಾಸ್ತಿ ಮಾತಾಡ, ಅರ್ಜಿ ಕೊಡು.
ಏನ್ ಜಾಸ್ತಿ ಮಾತಾಡ್ಬೇಡ?
ಏನೋ ನಿಂದು?
ಏನು
ಅರ್ಜಿ ಕೊಡ್ಬೇಡ ತೇರಿಕೆ, ನೀನ್ ಅರ್ಜಿ ಕೊಡ ನನ್ನ ಮಗನೇ. ಏನೋ ಏನೋ ಮಾಡ್ತೀನಿ ನೀನು? ಅರ್ಜಿ ಕೊಡ ನೀನು ಫಸ್ಟ್ ಮಗನೇ, ಅರ್ಜಿ ಕೊಡ ನೀನು.
ಏನಣ್ಣ ಇವಾಗ?
ಏನೋ ಮಾತಾಡೋದು ನೀನು?
ಏನಣ್ಣ
ಏ ಊರಿಗೆ ಓಡಾಡಪ್ಪ,
ನಿಮ್ಗೆ ಇಟ್ಕೆ ಫ್ಯಾಕ್ಟ್ರಿ ಅಂತ ನೀವು ಮಿಕ್ಸ್ ಮಾಡಲ್ಲ ನೀವು.
ಅರ್ಜಿ ಕೊಡಪ್ಪ, ಅರ್ಜಿ ಕೊಟ್ಟು ಮಾಡು, ಕಾನೂನು ಪ್ರಕಾರವಾಗಿ ಮಾಡು ಅಂತ ನಾನು ಹೇಳ್ತಾ ನಿನ್ಗೆ.
ಕಂಪ್ಲೇಂಟ್ ಕೊಡ್ತಾ
ಇಲ್ಲ, ಕಾನೂನು ಪ್ರಕಾರ ಮಾಡಕ್ ಬಿಡು, ಕೆಲಸ ಮಾಡಕ್ ಬಿಡು, ಆಮೇಲೆ ಮಾಡು.
ಮಾಡ್ರಿ, ಅದು ಕೆಲಸ
ಕೆಲಸ ಮಾಡಕ್ ಬಿಡು, ಆಮೇಲೆ ಮಾಡು.
ಕಿರಣ್ ಆಯ್ತು ಬಿಡು ಕಿರಣ್.
FIR
Kiran ಒಂದು
ಅರ್ಥ ಆಯ್ತು ನನಗೆ, ಅರ್ಥ ಆಯ್ತು. ನೀನೇನ್ ಮಾಡ್ತೀಯ? ನೀನ್ ಕೆಲಸ ಮಾಡು.
ಅರ್ಥ ಮಾಡ್ಕೊಂಡು ನಡಿ.
ಏನಿದೆ? ಮಾತಾಡ್ತವ ನಮ್ಮ ಲೆಕ್ಕಾಚಾರ ಬೇರೆ ಆಯ್ತು ನಿಂಗೆ. ಹೇಳ್ಬಿಟ್ಟು ಜಾಸ್ತಿ ಮಾತಾಡ್ಬಿಡ್ತೀನಿ.
ಕಿರಣ್ ಒಂದು,
ಬಾರ ಆ ಕಡೆ.
ಕಿರಣ್ ಒಂದು ಕಿರಣ್
ಕಿರಣ್ ಅವ್ರೇನೋ ಮಾತಾಡ್ಕೊಳ್ಳಿ, ನೀನ್ ಮಾತಾಡ್ಬೇಡ ಕಿರಣ್.
ಏನ್ ಮಾತಾಡ್ತಾರೆ ನೋಡಿ ಸರ್ ಅವರು.
ಒಂದೇ ಒಂದು ಮಾತು, ಒಂದೇ ಒಂದು ಮಾತು ಕೇಳಿ, ಒಂದು ಮಾತು ಕೇಳಿ. ಇಲ್ಲ ಸರ್, ಒಂದು ಮಾತು ಇಲ್ಲ, ಒಂದು ಮಾತು ಕೇಳಿ.
ಮಾತಾಡ್ಬೇಕು.
ಆಯ್ತು ಮಾಡಿ ಸರ್, ಕಾನೂನು ಪ್ರಕಾರ ಏನಿದೆಯೋ ಅದು ಮಾಡಿ, ಎಲ್ರಿಗೂ ಮಾಡಿ, ಎಲ್ರಿಗೂ ಮಾಡ್ಬೇಕು ಸರ್, ಎಲ್ರಿಗೂ ಮಾಡಿ.
ಏನ್ ಕೇಳಿ ಮಾತಾಡ್ಬೇಕು? ಪದಪ್ಪ ನೀವು
ఏమన్నా బొళ్ళూరులో ఒగోరు పోగా న్యాయమేమన్నా?
ಎಲ್ಲರಿಗೂ
ఏం బొళ్ళూరు ఒగోరు పోగా న్యాయమా? ఏం అందరికీ ఒక న్యాయం ఉండాలి కదా, బొళ్ళూరులో ఒగోరు పోగా న్యాయమా?
ಬರ್ರಿ, ಯಾರು ಮಾತಾಡ್ತಾರೆ ಸರ್? ನಾವು ಮಾತಾಡ್ತೀವಿ.
ಎಲ್ರಿಗೂ ಒಂದೇ ನ್ಯಾಯ ಇರ್ಬೇಕಲ್ಲ, ಒಬ್ಬೊಬ್ರಿಗೆ ಒಂದೊಂದೇ ನ್ಯಾಯ ಅಲ್ಲ. ಅಲ್ಲಿ ಬಳ್ಳೂರಲ್ಲಿರೋ ಜನನ ಹಂಗೆ ಅವ್ರೆ ಕೊಟ್ಕೋಟಕ್ಕೋಸ್ಕರ ಮೀಂಡನ ಬಳ್ಳೂರ టోటల్ పోయింది సర్వే చేసుకుని ఎత్తిపోయినాయి, అందరూ ఒప్పుకుంటాము.
ನೀವು ಈ ಎಂಡಿಂದ ಲಾಸ್ಟ್ ಬನ್ನಿ ಅಣ್ಣ.
ಬಳ್ಳೂರಲ್ಲಿ ಒಂದೊಂದು ಒಂದೊಂದು ನ್ಯಾಯ ಮಾಡ್ತಾರೆ. ಬಳ್ಳೂರಲ್ಲಿ ಒಬ್ಬೊಬ್ರಿಗೆ ನ್ಯಾಯ ಮಾಡ್ತಾ ಇದ್ದಾನೆ.
ನೋವಾಗಿರುತ್ತೆ. ಅವರು ಪಬ್ಲಿಕ್, ಅವ್ರು ಏನಾದ್ರು ಅವ್ರ ಮೇಲೆ ಏನಾದ್ರು ಫೈಟ್ ಮಾಡ್ಕೊಳ್ಳಿ, ಅವ್ರು FIR ಆದ್ರೂ ಮಾಡ್ಕೊಳ್ಳಿ, ಅವ್ರು ಹೊಡೆದಾದ್ರೂ ಮಾಡ್ಕೊಳ್ಳಿ.
ನನಗೆ 1000 ಕ್ವಶನ್ ಕೇಳಪ್ಪ, ನನ್ನ ಹತ್ರ 1000 ಕ್ವಶನ್ ಕೇಳಿ, ನಾನು 1000 ಕ್ವಶನ್ ಕೇಳಿ ಕೇಳ್ರಿ.
ನೀನ್ ಅದ್ರಲ್ಲಿ ಇಂಟರ್ಫಿಯರ್ ಆಗ್ಬೇಡ ಕಿರಣ್.
ನಾನ್ ಹೇಳ್ತಿರೋದೇನು ಅಂದ್ರೆ ಅಣ್ಣ, ನಾನ್ ಹೇಳ್ತಿರೋದೇನು ಅಂದ್ರೆ
ನಾನು ನೀನು ಒಂದೂರು ಕಿರಣ್, ಕಿರಣ್ ನಾನು ನೀನು ಒಂದೂರು, ಅವರು ಒಂದೂರು, ನಾವೆಲ್ಲ ಒಂದೂರವರು.
ಕಾನೂನು ಪ್ರಕಾರ ಮಾಡ್ಲಿ.
ನಮ್ದೇನು ನಮ್ಗೆ ನೋವಾಗ್ತದೆ ಅಂದ್ರೆ ಅದು ಏನಾಗ್ತದೆ ಅದನ್ನ ನೋಡ್ಕೊಳ್ಳಿ. ನೀನು ನನ್ನ ಮಗನ ಇನ್ನೊಂದು ಇನ್ನೊಂದು ಯಾರ್ ಕಿರಣನ ಮಗನು, ಯಾರ್ ಕಿರಣ್ ಮಗನು ಅಲ್ಲ ಕಿರಣ್, ಕಿರಣ್ ಕಿರಣ್ ಯಾವನ ಕಿರಣ್, ನಾನು ಹೇಳೋದು ಅಣ್ಣ ಇರಿ ಅಣ್ಣ, ಅಣ್ಣ ಇರಿ ಅಣ್ಣ ಒಂದ್ ನಿಮಿಷ.
ಯಾರು ಅಂದಿಲ್ಲ. ನೀವು ಎಲ್ಲ ಇಟ್ಕೆ ಫ್ಯಾಕ್ಟ್ರಿ ಅಂತ ಮತ್ತೆ ಮಾತಾಡಿದ್ರಲ್ಲ, ಅಲ್ಲ, ಎಲ್ಲದಕ್ಕೂ ಮಾತಾಡಕ್ ಬಂದ್ರೆ ನಾವು ಮಾತಾಡ್ತೀರಿ. ಎಲ್ಲ ಇಟ್ಕೆ ಫ್ಯಾಕ್ಟ್ರಿಗಳು ಎಲ್ಲಾನು ಮಾಡೋದು ನಮಗೂ ಗೊತ್ತಣ್ಣ.
ಕಿರಣ್ ಕಿರಣ್ ನಾನು ಹೇಳೋದು ಕಿರಣ್ ಕಿರಣ್ ಅದಕ್ಕೆ ನಾನು ಹೇಳ್ತಾ ಇರೋಂಥದ್ದು ಬೇಡ ನಮ್ಗೆ, ಬೇಡ.
ಈಗ ಎಲ್ಲ ನಿಮ್ದು ಹೋಗಿದೆ ಅಂದ ತಕ್ಷಣ ಇನ್ನೊಬ್ಬನ್ ಬುಡಕ್ ಹೋಗೋದಲ್ಲ, ಮುಚ್ಕೊಂಡಿರ್ಬೇಕು.
ಏನಕ್ಕೆ ಬೇಕು?
ಅದನ್ನ ನಮ್ ಬುಡಕ್ ಬಂದಾಗ ನಾವ್ ಹಿಂಗೆ ಇರ್ತೀವಿ.
ನಾವು ಸುಮ್ನೆ ಅದಕ್ಕೆ ನಾವೇನಕ್ಕೆ ನಮಗ್ ಏನಕ್ಕೆ ಬೇಕು ಅದನ್ನೇ ಹೇಳ್ತಾರಂಥದ್ದು.
ಅದನ್ನ ಹೇಳ್ತಾರದ್ ನಾನು. ಅದು ನಾವ್ ಏನ್ ಹೇಳ್ತಿದ್ರಿ, ಕಾನೂನು ಪ್ರಕಾರ ಏನೈತೆ ಅದ್ ಮಾಡ್ತಾವ್ರ, ಅದ್ ಮಾಡ್ಲಿ.
ಈಗ ಕಿರಣ್ ಕಿರಣ್ ಒಂದ್ ನಿಮಿಷ, ನಾನ್ ಹೇಳ್ತಾ ಇರೋದು ಕಿರಣ್, ನಾನ್ ಹೇಳ್ತಾ ಇರೋಂಥದ್ದು
ಅದ್ ಬಿಟ್ಬಿಟ್ಟು ನಮ್ ಬುಡಕ್ ಬಂದಾಗ ನಾವ್ ಹಂಗೆ ಇರ್ತೀವಿ.
ಏ ಮಾರ್ಕಿಂಗ್ ಆಗ್ಲಿ ಪಾಪ, ಯಾಕಪ್ಪ?
ಈಗ ಅವನಿಗೊಂದು ಪ್ರಾಬ್ಲಮ್ ಆಗಿದೆಯಲ್ವಾ, ಪ್ರಾಬ್ಲಮ್ ಆಗಿದ ತಕ್ಷಣ ಅವ್ನ್ ಪೇನ್ ಆಗಿರುತ್ತೆ, ಅದಕ್ಕೆ ಅವನ ಹತ್ರ ಮಾತಾಡ್ತಾ ಇರ್ತಾನೆ.
ಅವ್ನಿಗೇನ್ ಪೈನ್ ಏನ್ ಗೊತ್ತಣ್ಣ, ಅವ್ನ ಪೈನ್ ಏನ್ ಗೊತ್ತಾ, ನಾವ್ ಹೇಳ್ತೀವಿ ಅಲ್ಲ, ಅವ್ನ ಪೈನ್ ಹೇಳ್ತೀವಿ ಗೊತ್ತಾ, ಅವ್ರಿಗೆ ಅಲ್ಲಿ ಮಾತಾಡಿದ್ಕೆ FIR ಹಾಕ್ಬಿಟ್ರು.
ಅವನ್ ಏನಾದ್ರೂ ಇರ್ಲಿ ಕಿರಣ್,
ನೀನ್ ಮಾತಾಡ್ತಾ ಇದ್ರೇನು ಸುಮ್ನೆ ಅವರ ತಹಸೀಲ್ದಾರ್ ಅಂದ್ರೆ ಅವ್ರಿಗೆ ನೋವು.
ಮಾಡ್ಲಿ, FIR ಮಾಡ್ಲಿ, ಏನೇ ಅದೇನ್ ದೊಡ್ಡ ವಿಚಾರನ FIR ಆದ್ರೆ ನೋಡ್ಕೊಂಡು ಅದನ್ನ ಫೇಸ್ ಮಾಡೋಣ, ಅದು
ಏ ಸರ್ವೆ ಮಾಡ್ಲಿ ಬರ ಯಾರು?
ಸರ್ವೆ ಮಾಡ್ಲಿ ಪಾಪ.
ಫೇಸ್ ಮಾಡೋಣ.
ಇದೆ ಅಲ್ಲಿಂದ ಬರ್ಬೇಕಾಗಿತ್ತು ನೀವು.
ಜನ ಜಾಗ ಉಳಿಸ್ಕೊಂಡಿರೋಂಥ ಜಾಗ ಇವೆಲ್ಲ.
ಅಲ್ಲ, ಪೀಡಿ ನೀವು.
ನೀವು ನೀವು ಸರಿ ಇಲ್ಲ, ನೀವೇನಾದ್ರೂ ಇರ್ಲಿ, ಕೇಳ್ಕೊಬೇಕಿತ್ತು ನಮ್ಗೆ ಏನ್ ಮಾಡ್ಬೇಕು ಅಂತ. ಇದೆಲ್ಲ ಬಳ್ಳೂರನೇ, ಇದು ಇದು ಬಂದ್ಬಿಟ್ಟು ಬೇರೆ ಊರಲ್ಲ, ಇದು ಇದೇನ್ ಬೇರೆ ಊರಲ್ಲ, ಇದು ಬಳ್ಳೂರನ್ನೇ. ಬಳ್ಳೂರಿಗೆ ಎರಡು ಊರು ಮಾಡ್ಬಿಟ್ರಿ ನೀವು, ಒಂದು ನಾಗಲಕೋಟೆ ಒಂದು ಊರು, ಒಂದು ಬಳ್ಳೂರು ಅಂತ ಒಂದು ಊರು.
అಲ್ಲಿಯ ತನಕ 2 ದಿನ.
ಕೇಳಿ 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 ಇಲ್ಲಿ.
ಇಲ್ಲಿಂದ ಗ್ರಾಮ ಠಾಣ, ಇದೆಲ್ಲ ಗ್ರಾಮ ಠಾಣ.
ಅಲ್ಲ, ಇಲ್ಲ ಇಲ್ಲ ಸರ್.
ಅದು ಅವ್ರು ಮಾಡ್ತಾರೆ.
ಅಲ್ಲ ಸರ್, ರೋಡ್ ಇದು ರೋಡ್ ಕೊಡಿ, ಇದು ರೋಡ್ ಕೊಡಿ ಈ ಕಡೆ ಲೆಫ್ಟು.
ಯಾವುದು ಇದು ಪಾಯಿಂಟ್ ಇದೆಯಲ್ಲ,
ಈ ಪಾಯಿಂಟ್ ಇಂದ ನೆಕ್ಸ್ಟ್ ಪಾಯಿಂಟ್ ಯಾವುದು? ಸರಿ ಸರ್, ಹಿಂಗೆ ಹೇಳ್ರಿ ಮುಂದಕ್ಕೆ ಈಸ್ಟ್ಗೆ.
ಆ ಕಡೆ ಇಲ್ಲ ಇಲ್ಲ ಇಲ್ಲ, ಹಾಂ,
ಇರಿ ಸರ್, ಇರಿ ಸರ್, ಈಸ್ಟ್ಗೆ.
ಕಂಟಿನ್ಯೂಷನ್ ಕೇಳ್ತಿದ್ದೀರಾ?
ಅವ್ರ ಈಸ್ಟ್ಗೆ ಇಲ್ಲ ಅಂತ ಇರೋದು, ಹೆಂಡಿದೆ ಅಂತ ಇರೋದು, ಇಲ್ಲಿಂದ ಹಿಂಗ್ ಹೋಗ್ತಾ ಇದಾನಂತದ್ದು.
ಇಲ್ಲ ಇಲ್ಲ, ನಾನು ಹೇಳ್ತೀನಿ ಒಂದು ನಿಮಿಷ ರೀ.
ಹಾ ಹಾ, ಹಂಗಲ್ಲ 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 ಸತೀಶ್, ಇಲ್ಲ ಇಲ್ಲ, ಏ ಇಬ್ರು ಕನ್ಫ್ಯೂಸ್ ಮಾಡ್ಕೊಂಬೇಡಿ.
ರಾಮಠಾಣ ಅಂತ ಅಲ್ಲ ಅಲ್ಲ, ಇವ್ರು ಹೇಳ್ತಾರಂತದ್ದು ಹೆಂಡ್ ಅಂತ, ಇದೇ ಹೆಂಡ್ ಅಂತ
ಅಲ್ಲಲ್ಲ, ಇಬ್ರು ಕನ್ಫ್ಯೂಸ್ ಮಾಡ್ಕೊಂಬೇಡಿ.
ಐದು ಪಾಯಿಂಟ್ ಯಾವುದು?
ಹೇಳ್ತಾರಂತದ್ದು.
ಐದು
ಆ ಕಡೆ ಹೋಗ್ಬೇಕು ಸರ್.
ಅಲ್ಲಲ್ಲ, ಈಗ ಈ ಪಾಯಿಂಟ್ ಈಗ ನಮಗೆ ಕಾಂಪ್ಲಿಕೇಟೆಡ್ ಇರೋದು ಇದು ಕಾಂಪ್ಲಿಕೇಟೆಡ್.
ಇದೆ ಮೇನ್ ಕಾಂಪ್ಲಿಕೇಟೆಡ್
ನೀವು ಒಂದನ್ನ ಕಾಂಪ್ಲಿಕೇಟ್ ಅಂತ ಹೇಳ್ಬೇಡಿ ನಾರಾಯಣ ಸ್ವಾಮಿ ಅವರೇ, ದಯವಿಟ್ಟು ಒಂದಲ್ಲ ಕಾಂಪ್ಲಿಕೇಟ್ ಇಲ್ಲಿ.
ಇಲ್ಲಿಗಾಯ್ತು, ರೈಟ್, ಓಕೆ. ಫುಲ್ ನೀವು ಡ್ರಾಯಿಂಗ್, ಫುಲ್ ಡ್ರಾಯಿಂಗ್ ಅಲ್ಲಿ ಅವ್ರು ವರದಿ ಕೊಟ್ಟಿರೋ ಡ್ರಾಯಿಂಗ್ ಅಲ್ಲಿ ಅದೇ ಇವ್ರದ್ದು ನಮ್ಮ ಉಮೇಶ್ ಗೌರ್ಮೆಂಟ್ ಸರ್ ಕೊಟ್ಟರು.
ಅವ್ರು ಹೇಳ್ತಾರಂತದ್ದು ಇಲ್ಲಿಗೆ. ಯಾವ ಸರ್? ಇಲ್ಲಿ
ಹಾಂ, ಈ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದೀರಿ.
ಈ ಪಾಯಿಂಟ್ ಇಂದ ಇಲ್ಲಿ ಪಾಯಿಂಟ್ ತೋರಿಸಿ.
ಈ ಪಾಯಿಂಟ್ ಇದು ಆ
ತೋರಿಸ್ತೀವಿ, ಆ ಕಡೆ ಹೋಗ್ಬೇಕಲ್ವಾ?
ಅದೇ ಒಂದ್ ನಿಮಿಷ,
ಕಡೆ ಬರೋದಾ? ಓ ಸಾರಿ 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 ಸಾರಿ
ಅಲ್ಲ ತೋರಿಸಿ ತೋರಿಸಿ.
ನಿಮ್ಗೆ ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ ಸತೀಶ್.
ಸಾರಿ ಸಾರಿ. ಓ, ಈ ಲೈನಲ್ಲಿ ಇದು ಲಾಸ್ಟ್ ಇದೆ ಅಂತನಾ?
ಕೇಳಿ, ಇದು ನಮ್ ಪಾಯಿಂಟ್, ಇದು ನಮ್ಗೆ
ಓಕೆ.
Okay okay okay, sorry
ಸರ್ವೆಗೆ
ಹಿಂಗ್ ಕ್ರಾಸ್ ಆಗಿ ಹಿಂಗ್ ಹೋಗುತ್ತೆ, ಹಿಂಗ್ ಕ್ರಾಸ್ ಆಗಿ ಹಿಂಗ್
sorry sorry
ರೆವಿನ್ಯೂಗೆ
ಹೋಗುತ್ತೆ.
sorry sorry okay.
ಇದು ರೆವಿನ್ಯೂ ಪಾಯಿಂಟ್ ಲಾಸ್ಟ್.
ಹಾಂ, ಹ್ಞೂ ಹ್ಞೂ ಆಯ್ತು ನೋಡಿ ಸರಿ.
ಇಲ್ಲಿಂದ ಗ್ರಾಮ ಠಾಣ ಶುರು. ನಮ್ ಪಾಯಿಂಟ್ ಇನ್ನೊಂದು ಪಾಯಿಂಟ್ ಅಲ್ಲಿದೆ, ಇದು ಕ್ರಾಸ್ ಆಗುತ್ತೆ.